Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಶ್ರೀರಾಮ ಕೋಪದಲ್ಲಿ ಬಂದು ಬಾಗಿಲು ಹಾಕಿದ್ದನ್ನು ನೋಡಿದ ಗೌಡರು ನಿಂಗಮ್ಮಜ್ಜಿಯ ಜೊತೆ ಬಂದು ಅವನ ರೂಮಿನ ಬಾಗಿಲು ತಟ್ಟಿದರು. ಶ್ರೀರಾಮ, ಏನಾಯ್ತೋ, ಯಾಕೆ ಅಷ್ಟೊಂದು ಸಿಟ್ಟಲ್ಲಿದೀಯಾ? ಗೌಡರು ಕೇಳಿದರೆ, ದಣಿ ಏನಾಯ್ತೋ ಎಂದರು ನಿಂಗಮ್ಮಜ್ಜಿ. ಶ್ರೀ ಅವರ ಮಾತು ಕೇಳಿಸಿಕೊಂಡರೂ ಕೋಪದಲ್ಲೇ ಸೋಫಾದ ಮೇಲೆ ಸುಮ್ಮನೆ ಕುಳಿತಿದ್ದ. ಗೋಡೆಗೆ ಗುದ್ದಿದ ರಭಸಕ್ಕೆ ಬಲಗೈದ ಅಂಗೈ ಮೇಲಿನ ಭಾಗದಲ್ಲಿ ಚರ್ಮ ಕಿತ್ತು ರಕ್ತ ಸಣ್ಣದಾಗಿ ತೊಟ್ಟಿಕ್ಕುತ್ತಿತ್ತು. ಶ್ರೀ, ಶ್ರೀ ಮತ್ತೆ ಕೂಗಿದರು ಗೌಡರು. ಅಷ್ಟರಲ್ಲೇ ಸುಭದ್ರ, ಲಕ್ಷ್ಮಿ, ರಕ್ಷಾ ಬಂದು ನಿಂತರು. ಎದ್ದು ಬಂದು ಬಾಗಿಲು ತೆಗೆದ ಶ್ರೀ. ಒಳಗೆ ಬಂದ ಗೌಡರು ಮತ್ತು ಅಜ್ಜಿಗೆ ರಕ್ತವಾಗಿದ್ದ ಅವನ ಕೈ, ಒಡೆದು ಬಿದ್ದ ಗಾಜಿನ ಚೂರುಗಳನ್ನು ನೋಡಿ ಗಾಬರಿಯಾಯಿತು. ಬೆಡ್ ಮೇಲೆ ಸುಮ್ಮನೆ ಕುಳಿತ ಶ್ರೀ. ಅವನ ಕಣ್ಣುಗಳು ಬೆಂಕಿಯ ಉಂಡೆಯಾಗಿದ್ದವು. ಏನೋ ದಣಿ ಇದೆಲ್ಲ ಎಂದು ಶ್ರೀಯ ಪಕ್ಕದಲ್ಲಿ ಕುಳಿತು ರಕ್ತ ಬರುತ್ತಿದ್ದ ಅವನ ಕೈ ಹಿಡಿದು ಕೇಳಿದರು. ಅವನ ಇನ್ನೊಂದು ಪಕ್ಕದಲ್ಲಿ ಗೌಡರು ಕುಳಿತರೆ ಅವನ ಮುಂದೆಯೇ ಸುಭದ್ರರವರು ಕುಳಿತರು. ಅವನು ಕೋಪದಲ್ಲಿರುವುದು ಅಲ್ಲಿದ್ದ ಎಲ್ಲರಿಗೂ ಅವನ ಮುಖ ನೋಡಿಯೇ ಅರ್ಥವಾಯಿತು. ಲಕ್ಷ್ಮಿ, ಸ್ವಲ್ಪ ಅರ್ಶಿನ ತಗೊಂಡು ಬಾ ಹೋಗೆ, ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿತು ಅಜ್ಜಿ. ಶ್ರೀರಾಮ, ಏನೋ ಇದೆಲ್ಲ, ಯಾಕೋ ಹೀಗೆ ಮಾಡ್ಕೊಂಡಿದ್ಯಾ, ಏನಾಯ್ತು? ಗಾಬರಿಯಲ್ಲೇ ಕೇಳಿದರು ಗೌಡರು. ಆದರೂ ಸುಮ್ಮನೆ ಕುಳಿತಿದ್ದ ಶ್ರೀ. ಏನಾಯ್ತೋ ಶ್ರೀ, ಬಾಯ್ ಬಿಡೋ, ಯಾಕೆ ಹೀಗೆ ಕೂತಿದೀಯಾ? ಸುಭದ್ರರವರು ಕೇಳಿದರು. ಶ್ರೀರಾಮ ಅವನ ಭುಜ ಹಿಡಿದು ಅಲ್ಲಾಡಿಸಿದರು ಗೌಡರು. ಅಷ್ಟರಲ್ಲೇ ಲಕ್ಷ್ಮಿ ಅರಿಶಿನ ಹಿಡಿದುಕೊಂಡು ಬಂದಳು. ನಿಂಗಮ್ಮಜ್ಜಿ ಅವನ ಗಾಯಕ್ಕೆ ಹಚ್ಚಿದರು. ಅವರನ್ನೆಲ್ಲ ಒಮ್ಮೆ ನೋಡಿದ ಶ್ರೀ, ಅಪ್ಪಯ್ಯ, ನಾನು ಒಬ್ಬರನ್ನ ಇಷ್ಟಪಡ್ತಿದ್ದೀನಿ ಅಪ್ಪಯ್ಯ, ನಾನು ಮದುವೆ ಅಂತ ಆದರೆ ಅವರನ್ನೇ ಅಪ್ಪಯ್ಯ, ಕೂದಲು ಮೇಲೇರಿಸಿ ಗೌಡರ ಕಡೆ ತಿರುಗಿ ಹೇಳಿದ. ಅವನ ಕೋಪವೆಲ್ಲ ಇಳಿದು ಮಾತಲ್ಲಿ ಮುಗ್ಧತೆ ತುಂಬಿತ್ತು. ಜಾನಕಿಗೆ ತಿಳಿಯುವ ಮೊದಲೇ ಮನೆಯಲ್ಲಿ ಹೇಳಬಾರದು ಎಂದುಕೊಂಡವನು ತನಗಾದ ಭಯಕ್ಕೆ ಹೇಳಿಯೇ ಬಿಟ್ಟ. ಅವನ ಮಾತು ಕೇಳಿ ಒಂದು ಕ್ಷಣ ದಂಗಾದರು ಮನೆಯವರೆಲ್ಲ. ಶ್ರೀ ಹುಟ್ಟಿದಾಗಿನಿಂದ ಮನೆಯಲ್ಲಿ ಹುಡುಗಿಯರ ಬಗ್ಗೆ ಒಂದೂ ಮಾತು ಮಾತನಾಡಿದವನಲ್ಲ. ಅವನೇ ಈಗ ಹುಡುಗಿಯ ಬಗ್ಗೆ, ಅದು ನೇರವಾಗಿ ಮದುವೆಯ ಬಗ್ಗೆ ಮಾತನಾಡುತ್ತಲೇ ಎಲ್ಲರಿಗೂ ಆಶ್ಚರ್ಯ.
ಶ್ರೀ, ಏನೋ ಹೇಳ್ತಿದೀಯ ನೀನು? ಸುಭದ್ರರವರು ಕಣ್ಣು ದೊಡ್ಡದು ಮಾಡಿ ಕೇಳಿದರು. ಶೇಖರನ ಮದುವೆಯ ವಿಷಯದಲ್ಲಿ ಅವರು ಅಂದುಕೊಂಡಂತೆ ಆಗಿರಲಿಲ್ಲ. ಹಾಗಾಗಿ ಶ್ರೀ ಮದುವೆಯ ವಿಷಯದಲ್ಲಿ ತನ್ನ ಇಷ್ಟವೇ ನಡೆಯಬೇಕೆಂದುಕೊಂಡಿದ್ದರು. ಸುಭದ್ರರವರ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಗೌಡರ ಮುಖ ನೋಡಿ, ಅಪ್ಪಯ್ಯ, ನನಗೆ ಅವರು ಬೇಕು ಅಪ್ಪಯ್ಯ. ಅವರನ್ನ ಬಿಟ್ಟು ನನಗೆ ಬೇರೆ ಯಾವ ಹುಡುಗಿನೂ ಬೇಡ ಅಪ್ಪಯ್ಯ. ಸಣ್ಣ ಮಗು ತನ್ನ ತಂದೆಯ ಮುಂದೆ ಚಾಕ್ಲೇಟ್ ಕೇಳಿದ ಹಾಗೆ ಕೇಳಿದ. ಹುಡುಗಿ ಇಷ್ಟಪಟ್ಟಿದ್ದೇನೋ ಸರಿ, ಆದರೆ ಇದೆಲ್ಲ ಏನು? ಅವನ ಗಾಯವಾದ ಕೈ ತೋರಿಸಿ ಕೇಳಿದರು. ಅವನ ಸ್ಥಿತಿ ನೋಡಿಯೇ ಭಯವಾಗಿತ್ತು ಗೌಡರಿಗೆ. ಅವರು ಬೇರೆಯವರ ಜೊತೆ ಮದುವೆ ಆದರೆ ಅಂತ ಭಯ ಆಯಿತು ಅಪ್ಪಯ್ಯ, ಆ ಭಯದಲ್ಲಿ ಎಂದ. ನಿಂಗಮ್ಮಜ್ಜಿ ಮತ್ತು ಗೌಡರಿಗೆ ಒಂದು ಕ್ಷಣ ಭಯವಾಯಿತು. ಯಾವುದಕ್ಕೂ ಭಯ ಎನ್ನದ ಶ್ರೀ ಹುಡುಗಿಯ ವಿಷಯಕ್ಕೆ ಭಯ ಎಂದಿದ್ದು ಅವರನ್ನೇ ನಡುಗಿಸಿತ್ತು. ದಣಿ, ಏನು ಹೇಳ್ತಿದೀಯೋ ನೀನು ಭಯ ಪಡೋದಾ? ನಿಂಗಮ್ಮಜ್ಜಿ ಅವನ ಮುಖ ನೋಡಿ ಕೇಳಿದರು. ಅಜ್ಜಿ, ಅವರು ನನಗೆ ಬೇಕು ಅಜ್ಜಿ. ಅವರನ್ನು ಬೇರೆಯವರ ಜೊತೆ ನೋಡೋಕೆ ಆಗೋಲ್ಲ ನನಗೆ. ಅವರು ನನಗೇ ಬೇಕು. ಹುಟ್ಟಿನಿಂದ ತಾನು ಇಷ್ಟಪಟ್ಟಿದ್ದನ್ನೆಲ್ಲ ಪಡೆದುಕೊಂಡವನಿಗೆ ಈ ಬಾರಿ ತಾನು ಇಷ್ಟಪಟ್ಟಿದ್ದು ಜೀವ ಇರುವ ಬೊಂಬೆಯನ್ನು ಎಂಬುದು ತಿಳಿಯದಾಯಿತು. ಆದರೆ ಹಠಕ್ಕಿಂತ ಅವನ ಪ್ರೀತಿ ಏನೆಂದು ಅವನ ಮಾತಿನಲ್ಲಿತ್ತು. ಜಾನಕಿ ಅವನ ಜೀವವೇ ಆಗಿದ್ದಾಳೆಂಬುದು ಅವನ ಕಣ್ಣು, ಅವನ ಮಾತು, ಅವನಿದ್ದ ಪರಿಸ್ಥಿತಿಯೇ ಹೇಳುತ್ತಿತ್ತು. ಗೌಡರಿಗೆ ಶ್ರೀ ಹೇಳಿದ್ದನ್ನು ಕೇಳಿ ಪರಿಸ್ಥಿತಿಯ ಸೂಕ್ಷ್ಮತೆ ಅರ್ಥವಾಯಿತು. ಶ್ರೀ ತಾನು ಇಷ್ಟಪಟ್ಟಿದ್ದನ್ನು ಪಡೆಯುವುದಕ್ಕೆ ಹಠ ಮಾಡುವುದು ಹೊಸದೇನಲ್ಲ ಅವರಿಗೆ. ಆದರೆ ಈ ಸಾರಿ ಅವನು ಹಠ ಹಿಡಿದಿರುವುದು ಹುಡುಗಿಗೋಸ್ಕರ. ಇದು ಇಬ್ಬರ ಜೀವನದ ಪ್ರಶ್ನೆ ಎಂದು ಅರಿತವರೇ, ಶ್ರೀರಾಮ, ಇದರ ಬಗ್ಗೆ ಬೆಳಗ್ಗೆ ಮಾತಾಡೋಣ. ಈಗ ಊಟ ಮಾಡಿ ಮಲಗು. ಅವ್ವ, ಅವನಿಗೆ ಊಟ ಮಾಡಿಸು ಎಂದು ಮೇಲೆದ್ದರು. ಅವನಿದ್ದ ಪರಿಸ್ಥಿತಿಯಲ್ಲಿ ಮಾತನಾಡುವುದು ಬೇಡ, ಅವನ ಮನಸ್ಸೀಗ ಸಮಾಧಾನವಾಗಬೇಕು ಎನ್ನಿಸಿತವರಿಗೆ. ಅಪ್ಪಯ್ಯ ಎಂದು ಕೂದಲು ಮೇಲೇರಿಸಿ ಗೌಡರ ಮುಖ ನೋಡಿದ ಶ್ರೀ. ಪುಟ್ಟ ಮಗುವಿನಂತಾಗಿದ್ದ ಶ್ರೀರಾಮ. ಎಲ್ಲಿ ಅವನ ತಂದೆ ತನ್ನ ಪ್ರೀತಿಯನ್ನು ನಿರಾಕರಿಸುವರೋ ಎಂಬ ಭಯ ಅವನ ಕಣ್ಣಲ್ಲಿತ್ತು. ಗೌಡರು ಅವನ ಮುಖದ ಭಾವವನ್ನು ಅರಿತವರೇ, ನೀನು ಊಟ ಮಾಡಿ ನಿದ್ದೆ ಮಾಡೋ, ನಾಳೆ ಮಾತಾಡೋಣ ಎಂದು ಕೆಳಗೆ ನಡೆದರು. ಅವರ ಹಿಂದೆಯೇ ಸುಭದ್ರರವರು ನಡೆದರು. ಲಕ್ಷ್ಮಿ, ದಣಿಗೆ ಊಟಕ್ಕೆ ಹಾಕೊಂಡು ಬಾ ಹೋಗು ಎಂದು ಶ್ರೀಯ ಮುಖ ನೋಡಿದರು.
ಅಣ್ಣ, ಹೇಗಿದಾರೆ ನನ್ನ ಅತ್ತಿಗೆ ಎಂದಳು ರಕ್ಷಾ ಮುಂದೆ ಬಂದು. ಸುಮ್ಮನೆ ತಲೆ ಕೆಳಗೆ ಮಾಡಿ ಕುಳಿತಿದ್ದ ಶ್ರೀ. ಸಿಟ್ಟಿನಲ್ಲಿ ಅವಳ ಮುಖ ನೋಡಿದರು ನಿಂಗಮ್ಮಜ್ಜಿ. ಅವರಿಗೆ ತನ್ನ ಮೂತಿ ತಿರುವಿ ಸುಮ್ಮನೆ ಕೆಳಗೆ ನಡೆದಳು ರಕ್ಷಾ. ದಣಿ ಎಂದು ಅವನ ಭುಜ ಹಿಡಿದರು ನಿಂಗಮ್ಮಜ್ಜಿ. ಅವನಿಂದ ಏನೂ ಉತ್ತರವಿಲ್ಲ. ಹುಚ್ಚು ಹಿಡಿದವನಂತೆ ಸುಮ್ಮನೆ ಕುಳಿತಿದ್ದ. ಜಾನಕಿ ತನಗೆ ಸಿಗಲಿಲ್ಲವಾದರೆ ಎಂಬ ಸಣ್ಣ ಕಲ್ಪನೆಯೇ ಕಲ್ಲಂತಿದ್ದ ಶ್ರೀಯನ್ನು ಕರಗಿಸಿಬಿಟ್ಟಿತ್ತು. ಅವನ ಮೌನ ಸಹಿಸಲಾರದ್ದಾಯಿತು ನಿಂಗಮ್ಮಜ್ಜಿಗೆ. ಅಷ್ಟರಲ್ಲಿ ಲಕ್ಷ್ಮಿ ಊಟ ತಂದುಕೊಟ್ಟಳು. ದಣಿ, ಈಗ ನೀನು ಊಟ ಮಾಡಿ ಮಲಗು. ನಾಳೆ ನಿಮ್ಮಪ್ಪ ಮಾತಾಡ್ತೀನಿ ಅಂದಿದಾನಲ್ಲ, ಯೋಚನೆ ಮಾಡಬೇಡ ಎಂದು ಅವನ ಬಾಯಿಗೆ ತುತ್ತನ್ನಿಟ್ಟರು. ಅಜ್ಜಿ, ಅವರು ನನಗೆ ಬೇಕು ಅಜ್ಜಿ ಮತ್ತೆ ಎಂದ ಮುಗ್ಧತೆಯಿಂದ. ಎಲ್ಲವನ್ನೂ ಧೈರ್ಯದಿಂದ ಎದುರಿಸುವವ ಜಾನಕಿಯ ವಿಷಯದಲ್ಲಿ ಅತೀ ಸೂಕ್ಷ್ಮವಾಗಿ ಬಿಟ್ಟಿದ್ದ. ಅವನ ಮುಖ ನೋಡಿಯೇ ಮತ್ತೆ ಕಣ್ಣು ತುಂಬಿತು ಅಜ್ಜಿಗೆ. ಹೇಳಿದ್ನಲ್ಲೋ ನಾಳೆ ಮಾತಾಡೋಣ ಅಂತ, ಈಗ ಊಟ ಮಾಡು ಎಂದು ಏನೂ ಮಾತನಾಡದೆ ಅವನಿಗೆ ಊಟ ಮಾಡಿಸಿ, ನೀನೀಗ ಏನೂ ಯೋಚನೆ ಮಾಡದೆ ಮಲಗು ಎಂದು ಹೇಳಿ ಕೆಳಗಿಳಿದು ಬಂದರು ನಿಂಗಮ್ಮಜ್ಜಿ. ಮಂಚದ ಮೇಲೆ ಮಲಗಿದ ಶ್ರೀ ಮರುದಿನದ ಯೋಚನೆ ಮಾಡುವಷ್ಟರಲ್ಲಿ ನಿದ್ದೆಗೆ ಜಾರಿಬಿಟ್ಟ. ಇತ್ತ ಕೆಳಗೆ ಬಂದ ಗೌಡರು ಊಟ ಮಾಡಿ ಹಾಲ್ನಲ್ಲಿ ಕುಳಿತಿದ್ದರು. ನಿಂಗಮ್ಮಜ್ಜಿ ಕೆಳಗಿಳಿದು ಬಂದು ಗೌಡರ ಪಕ್ಕ ಕುಳಿತರು. ರುದ್ರ, ನನ್ನ ಮೊಮ್ಮಗ ಹುಟ್ಟಿದಾಗಿನಿಂದ ನಾನು ಅವನ ಮುಖನ ಈ ಥರ ನೋಡೇ ಇರಲಿಲ್ವೋ. ಏನೇ ಇಷ್ಟಪಟ್ಟರೂ ಬಂದು ಧೈರ್ಯದಿಂದ ನಮ್ಮನ್ನು ಕೇಳೋನು, ಕೊಡಿಸ್ಲಿಲ್ಲ ಅಂದರೆ ಹಠ ಮಾಡೋನು. ಆದರೆ ಇವತ್ತು ಅವನ ಮುಖದಲ್ಲಿ ಆ ಹಠಕ್ಕಿಂತ ಅವನು ಇಷ್ಟಪಟ್ಟಿದ್ದು ಸಿಗಲಿಲ್ಲ ಅಂದರೆ ಹೇಗೆ ಅನ್ನೋ ನೋವೇ ಇದೆಯೋ. ಅವರ ಕಣ್ಣು ಇನ್ನೂ ತುಂಬಿದ್ದೇ ಇತ್ತು. ಅವನ ಈ ವರ್ತನೆ ನನಗೂ ಆಶ್ಚರ್ಯ ಆಗಿದೆ ಅವ್ವ. ನಮ್ಮ ಶ್ರೀರಾಮ ಇಷ್ಟೊಂದು ತಲೆ ಕೆಡಿಸ್ಕೋತಾನೆ, ಅದು ಒಂದು ಹುಡುಗಿಗೋಸ್ಕರ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅವರ ಮುಖದಲ್ಲಿ ಯೋಚನೆಗಳ ಗೆರೆಗಳು ಕಾಣುತ್ತಿದ್ದವು. ಅವ್ವ, ಈಗ ನೀನು ಊಟ ಮಾಡಿ ಮಲಗು, ಇದ್ರ ಬಗ್ಗೆ ನಾಳೆ ಮಾತಾಡೋಣ ಎಂದು ಎದ್ದು ತಮ್ಮ ರೂಮಿಗೆ ನಡೆದರು. ಎಲ್ಲರ ಮನಸ್ಸಲ್ಲಿ ನೂರಾರು ಪ್ರಶ್ನೆಗಳಿದ್ದವು. ಅವರೆಲ್ಲರ ಪ್ರಶ್ನೆಗಳಿಗೆ ಶ್ರೀ ಉತ್ತರಿಸಬೇಕಾಗಿತ್ತು. ಮೆತ್ತನೆಯ ಹಾಸಿಗೆ ಮೇಲೆ ಮಲಗಿದ್ದ ಜಾನಕಿಗೆ ಮನಸ್ಸಲ್ಲಿನ ಯೋಚನೆಗಳು ನಿದ್ದೆ ಮಾಡಲು ಬಿಡಲಿಲ್ಲ. ಅಂದು ಸಂಜೆ ಆ ನಾಲ್ಕು ಜನರು ಅತ್ತಿಗೆ ಎಂದು ಕರೆದಿದ್ದು ಅವಳ ನೆಮ್ಮದಿಯನ್ನೇ ಕಸಿದುಕೊಂಡಿತ್ತು. ಮುಂದೆ ಏನು ಎಂಬುದೇ ಅವಳ ಚಿಂತೆಯಾಗಿತ್ತು.
ಆ ಹುಡುಗನೇ ನನ್ನ ಅತ್ತಿಗೆ ಅನ್ನು ಅಂತ ಹೇಳಿದ್ನಂತೆ, ಅದರ ಅರ್ಥ? ಎಂದುಕೊಂಡವಳಿಗೆ ಮುಂದೆ ಯೋಚಿಸಲು ಭಯವಾಯಿತು. ಅವನು ಯಾರೆಂದು ಗೊತ್ತಿದ್ದರೆ ಮನೆಯಲ್ಲಿ ಹೇಳುವ ಧೈರ್ಯವಾದರೂ ಬರುತ್ತಿತ್ತೇನೋ ಅವಳಿಗೆ. ಆದರೆ ಅವನಾರೆಂದು ಗೊತ್ತಿರದೆ ಏನು ಮಾಡಲಿ ಎಂಬುದೇ ಅರ್ಥವಾಗಿರಲಿಲ್ಲ. ಅವಳ ಸಮಸ್ಯೆ ಪರಿಹಾರವಾಗಬೇಕಿತ್ತವಳಿಗೆ, ಅದೂ ಮನೆಯಲ್ಲಿ ಯಾರಿಗೂ ತಿಳಿಯದೆ. ಅವನು ಯಾರೆಂಬುದು ಗೊತ್ತಾದರೆ ಅವನ ಕೆನ್ನೆಗೆ ನಾಲ್ಕೇಟು ಹೊಡೆದಾದರೂ ತನ್ನಿಂದ ದೂರ ಇರಲು ಹೇಳಬೇಕು ನಾನು. ಪ್ರೀತಿ ಪ್ರೇಮ ಎಂದು ತನ್ನ ಕುಟುಂಬಕ್ಕೆ ನೋವು ಕೊಟ್ಟು ಅವರ ಮಾನ ಮರ್ಯಾದೆ ತೆಗೆಯಲಾರೆ ಎಂದು ಹೇಳಬೇಕು ಎಂದುಕೊಂಡಿದ್ದಳು. ಅದೇ ಯೋಚನೆ ಭಯದಲ್ಲಿ ರಾತ್ರಿ ಕಳೆದಳು. ಪ್ರತಿದಿನ ಇರುತ್ತಿದ್ದ ಮುಂಜಾನೆಯ ವಾತಾವರಣ ಗೌಡರ ಮನೆಯಲ್ಲಿ ಅಂದು ಇರಲಿಲ್ಲ. ಶ್ರೀಯ ಪ್ರೀತಿಯ ವಿಷಯ ತಿಳಿದು ಸುಭದ್ರರವರು ತಮ್ಮ ಕೋಪವನ್ನೆಲ್ಲ ಮನೆಯ ಆಳುಗಳ ಮೇಲೆ ತೋರಿಸುತ್ತಿದ್ದರೆ ಲಕ್ಷ್ಮಿ ತನ್ನ ಕೆಲಸದಲ್ಲಿಯೇ ಇದ್ದಳು. ಮೊಮ್ಮಗನ ಯೋಚನೆ ಮಾಡುತ್ತಾ ನಿಂಗಮ್ಮಜ್ಜಿ ಸೋಫಾದ ಮೇಲೆ ಕುಳಿತಿದ್ದರು. ಇತ್ತ ಕೆಳಗಡೆ ಇಳಿದು ಬಂದ ಗೌಡರು ಸಂತುಗೆ ಕರೆ ಮಾಡಿ ಮನೆಗೆ ಬರಲು ಹೇಳಿ ಹಾಲ್ನಲ್ಲಿಯೇ ಕುಳಿತಿದ್ದರು. ಸುಭದ್ರರವರು ತಮ್ಮ ಮನಸ್ಸಿನಲ್ಲಿ ಏನೋ ಲೆಕ್ಕ ಹಾಕುತ್ತಾ ಅವರ ಹಿಂದೆಯೇ ನಿಂತಿದ್ದರೆ ಲಕ್ಷ್ಮಿ ಡೈನಿಂಗ್ ಟೇಬಲ್ ಹತ್ತಿರ ನಿಂತಿದ್ದಳು. ರುದ್ರ, ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ? ನಿಂಗಮ್ಮಜ್ಜಿ ಕೇಳಿದರು. ಇರು ಅವ್ವ, ಮೊದ್ಲು ಎಲ್ಲ ವಿಷಯಾನೂ ಸ್ಪಷ್ಟ ಆಗ್ಲಿ, ಆಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡೋಣ ಎಂದು ಸುಮ್ಮನೆ ಕುಳಿತರು. ಗೌಡರು ಮಾತನಾಡುವಷ್ಟರಲ್ಲಿ ಸಂತು ಮತ್ತೆ ಸೀನಾ ಒಳಬಂದರು. ಅಪ್ಪಯ್ಯ ಎಂದು ಗೌಡರ ಮುಂದೆ ಬಂದು ತಲೆ ಬಾಗಿಸಿ ನಿಂತರು. ಶ್ರೀರಾಮ ಯಾರನ್ನ ಪ್ರೀತಿಸ್ತಿದಾನೋ? ನೇರವಾಗಿ ಕೇಳಿದರು. ಶ್ರೀಯ ಹತ್ತಿರ ಕೇಳಿದಾಗ ಎಲ್ಲಿ ಅವನು ಒಂದೊಂದು ವಿಷಯಗಳನ್ನು ಮುಚ್ಚಿಡುವನೋ ಎಂಬ ಸಣ್ಣ ಅನುಮಾನದಿಂದ ಅವರಿಬ್ಬರಿಗೆ ಬರಹೇಳಿದ್ದರು ಗೌಡರು. ಅವನನ್ನ ಯಾಕೆ ಕೇಳ್ತೀರಾ ಅಪ್ಪಯ್ಯ, ನಾನೇ ಹೇಳ್ತೀನಿ ಎಲ್ಲ ಎನ್ನುತ್ತಾ ಕೂದಲು ಮೇಲೇರಿಸುತ್ತಾ ಎಂದಿನಂತೆ ರೆಡಿಯಾಗಿ ಕೆಳಗಿಳಿದು ಬಂದ ಶ್ರೀರಾಮ. ಕೈಗಾದ ಗಾಯ ಹಾಗೇ ಇತ್ತು. ಕೆಂಪಾಗಿದ್ದ ಕಣ್ಣು ಶಾಂತವಾಗಿದ್ದವು. ಗೌಡರ ಮುಂದಿದ್ದ ಕಂಬಕ್ಕೆ ಆನಿಕೊಂಡು ನಿಂತ. ನೀನೇ ಹೇಳೋದಾದ್ರೆ ನಾವು ಕೇಳಿದ್ದಕ್ಕೆಲ್ಲ ಏನೂ ಬಿಡದೆ ಉತ್ತರ ಕೊಡಬೇಕು ನೋಡು ಎಂದರು ಗಂಭೀರದಿಂದ. ಅಪ್ಪಯ್ಯ, ಇದರಲ್ಲಿ ಮುಚ್ಚಿಡೋಕೆ ಏನೂ ಇಲ್ಲ. ನೀವು ಅವತ್ತು ಕಾಲೇಜಿಗೆ ಹೋಗಿ ಪ್ರಿನ್ಸಿಪಾಲರನ್ನ ಭೇಟಿ ಮಾಡ್ಕೊಂಡು ಬಾ ಅಂದಾಗ ಅದೇ ಕಾಲೇಜಲ್ಲಿ ಒಬ್ಬರನ್ನ ನೋಡಿದ್ದೆ. ಮಾರನೇ ದಿನ ಹೋಗಿ ಅವ್ರ ಬಗ್ಗೆ ವಿಚಾರಿಸಿದಾಗ ತಿಳಿತು ಅವರು ಅಲ್ಲಿ ಲೆಕ್ಚರರ್ ಅಂತ. ಅದೇ ಅವತ್ತು ನೀನು ಬಂದಾಗ ನಿನ್ನನ್ನು ಪ್ರಿನ್ಸಿಪಾಲ್ ರೂಮ್ ಹತ್ರ ಕರ್ಕೊಂಡು ಹೋದ್ರು ನೋಡು, ಅವರೇ. ಜಾನಕಿ ಅಂತ ಅವ್ರ ಹೆಸರು. ಅವರನ್ನೇ ನಾನು ಪ್ರೀತಿಸ್ತಿರೋದು. ಇದ್ದ ವಿಷಯವನ್ನು ಚಿಕ್ಕದಾಗಿ ಹೇಳಿದ.
ಅಂದ್ರೆ ನೀನು ಕಟ್ಟಡ ಕಟ್ಟಿಸೋ ಕೆಲಸ ನೋಡ್ಕೋತೀನಿ ಅಂದಿದ್ದು ಈ ವಿಷಯಕ್ಕೆ? ಅನುಮಾನದಿಂದ ಕೇಳಿದರು. ಹೌದು ಅಪ್ಪಯ್ಯ ಎಂದ. ನೀನು ಪ್ರೀತಿಸ್ತಿರೋ ವಿಷಯ ಆ ಹುಡುಗಿಗೆ ಗೊತ್ತಾ? ಅವನ ಉತ್ತರ ಅವರಿಗೆ ಬೇಸರವಾದರೂ ಮುಂದಿನ ಪ್ರಶ್ನೆ ಕೇಳಿದರು ಗೌಡರು. ಇಲ್ಲ ಅಪ್ಪಯ್ಯ, ಗೊತ್ತಿಲ್ಲ. ನನಗಿನ್ನೂ ಅವರ ಹತ್ರ ಮಾತಾಡೋಕೆ ಆಗಿಲ್ಲ. ಗೌಡರ ಮುಖ ಅವರು ಕೇಳುವ ಪ್ರಶ್ನೆ ಗಂಭೀರವಾಗಿದ್ದರೂ ಶ್ರೀ ಮಾತ್ರ ಶಾಂತನಾಗಿ ನಿಂತು ಉತ್ತರ ನೀಡುತ್ತಿದ್ದ. ಹಿಂದಿನ ರಾತ್ರಿಯೇ ಅವನು ಮೆತ್ತಗಾಗಿ ಬಿಟ್ಟಿದ್ದ. ಈಗೇನಿದ್ದರೂ ಇರುವ ವಿಷಯವನ್ನು ಎಲ್ಲರಿಗೂ ತಿಳಿಸಿ ಮುಂದೆ ಹೆಜ್ಜೆ ಇಡುವುದು ಅವನ ನಿರ್ಧಾರವಾಗಿತ್ತು. ಈಗ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ? ಶ್ರೀಯ ಮುಂದಿನ ನಿರ್ಧಾರ ತಿಳಿಯುವುದು ಅವರಿಗೆ ಅವಶ್ಯವಾಗಿತ್ತು. ನನ್ನ ಪ್ರೀತಿನ ಅವ್ರ ಮುಂದೆ ಹೇಳ್ತೀನಿ ಅಪ್ಪಯ್ಯ, ಕೂದಲು ಮೇಲೇರಿಸಿ ಶಾಂತವಾಗಿ ಹೆದರದೆ ಹೇಳಿದ. ಇಷ್ಟೆಲ್ಲ ಯೋಚನೆ ಮಾಡಿದೋನು ನಿನ್ನೆ ರಾತ್ರಿ ಯಾಕೆ ಹಾಗೆ ಮಾಡಿಕೊಂಡೆ? ಗೌಡರ ಮಾತಿಗೆ ತಲೆ ತಗ್ಗಿಸಿ ತನ್ನ ಗಾಯವಾದ ಕೈ ನೋಡಿಕೊಂಡ. ಹೇಳೋ, ಆ ಹುಡುಗಿ ಜೊತೆ ಮಾತಾಡಿಲ್ಲ ಅಂತೀಯ, ಇನ್ನೂ ನೀನು ಪ್ರೀತಿ ಮಾಡ್ತಿರೋ ವಿಷಯನ ಹೇಳಬೇಕು ಅಂತೀಯ. ಆ ಹುಡುಗಿ ನಿರ್ಧಾರ ಏನು ಅಂತ ಗೊತ್ತಿಲ್ಲದೆ ಯಾಕೆ ಕೈ ನೋವು ಮಾಡಿಕೊಂಡೆ ಎಂದರು ಗೌಡರು. ಮಗನ ಹಿಂದಿನ ರಾತ್ರಿಯ ವರ್ತನೆ ಅವರನ್ನು ಚಿಂತೆಗೀಡು ಮಾಡಿತ್ತು. ರಾತ್ರಿಯೇ ಅವನು ಅದಕ್ಕೆ ಉತ್ತರ ಕೊಟ್ಟಿದ್ದರೂ ಮತ್ತೊಮ್ಮೆ ಕೇಳಿದರು. ಗೌಡರ ಮಾತನ್ನು ಕೇಳಿ ತಾನು ಅಂದ ಮಾತಿಗೆ ಶ್ರೀ ಹಾಗೆ ಮಾಡಿಕೊಂಡಿದ್ದು ಎಂದು ಸಂತುಗೆ ಅರ್ಥವಾಗಿತು. ಕೈಕಟ್ಟಿ ಎರಡು ಹೆಜ್ಜೆ ಮುಂದೆ ಬಂದು, ಅಪ್ಪಯ್ಯ, ಅದು ನಾನು ಎಂದು ಹೇಳುವಷ್ಟರಲ್ಲೇ ಶ್ರೀ ತಡೆದು, ನಿನ್ನೆನೇ ಹೇಳಿದ್ನಲ್ಲ ಅಪ್ಪಯ್ಯ, ನಾನು ಇಷ್ಟಪಟ್ಟಿರೋರು ನನ್ನನ್ನು ಬಿಟ್ಟು ಬೇರೆಯವರನ್ನು ಮದುವೆ ಆದರೆ ಅಂತ ಭಯ ಆಯಿತು ಹೇಳಿದ. ಎರಡು ನಿಮಿಷ ಸುಮ್ಮನೆ ಕುಳಿತು ಯೋಚನೆ ಮಾಡಿದ ಗೌಡರು, ಆದರೆ ನೀನು ಇಷ್ಟಪಟ್ಟೆ ಅಂತ ಆ ಹುಡುಗಿನೂ ಒಪ್ಕೋಬೇಕು ಅಂತ ಏನಿಲ್ವಲ್ಲ ಅಂದಿದ್ದೇ ತಡ. ಅವರು ಒಪ್ಪಲಿಲ್ಲ ಅಂದರೆ ನಾನು ಒಪ್ಪಿಸ್ತೀನಿ ಅಪ್ಪಯ್ಯ, ನನಗೆ ಅವರೇ ಬೇಕು ಅಪ್ಪಯ್ಯ, ನಾನು ಅವರನ್ನೇ ಮದುವೆ ಆಗೋದು ಅಷ್ಟೇ. ತನ್ನ ಕೊನೆಯ ನಿರ್ಧಾರವೇ ಅದು ಎಂಬಂತೆ ಜೋರಾಗಿ ಹೇಳಿದ. ಕೋಪವೇ ಇರಲಿಲ್ಲ ಅವನ ಮುಖದಲ್ಲಿ. ಹುಚ್ಚು ಹಿಡಿದಿದೆಯೇನೋ ಶ್ರೀರಾಮ ನಿನಗೆ? ನೀನು ಏನು ಮಾತಾಡ್ತಿದ್ದೀಯಾ ಅನ್ನೋ ಯೋಚನೆನಾದರೂ ಇದೆಯಾ ನಿನಗೆ? ನಿನ್ನ ಮತ್ತು ಆ ಹುಡುಗಿ ಭವಿಷ್ಯದ ಪ್ರಶ್ನೆ ಇದು. ನೀನು ಹೀಗೆ ಬೇಕು ಅಂದ ಕೂಡಲೇ ತಂದುಕೊಡೋಕ್ಕೆ ಅಂಗಡಿಲಿರೋ ಗೊಂಬೆ ಅಲ್ಲ, ಎದ್ದು ನಿಂತು ಜೋರಾಗಿಯೇ ಹೇಳಿದರು. ಏನೂ ಮಾತನಾಡದೆ ಸುಮ್ಮನೆ ನಿಂತಿದ್ದ ಶ್ರೀ. ಅವನ ಮೌನ ನೋಡಿ ಗೌಡರೇ ಮಾತು ಮುಂದುವರಿಸಿದರು.
ನಾವೆಲ್ಲ ನಿನ್ನ ಪ್ರೀತಿನ ಒಪ್ತೀವಿ. ಆದರೆ ಆ ಹುಡುಗಿ? ಅವಳಿಗೂ ಆಸೆ ಕನಸುಗಳು ಇದ್ದೇ ಇರುತ್ತೆ ತಾನು ಮದುವೆ ಆಗೋ ಹುಡುಗನ ಬಗ್ಗೆ. ಅದಕ್ಕೂ ನಾವು ಬೆಲೆ ಕೊಡಬೇಕೋ ಹೇಳಿ ಹಿಂದೆ ಕೈಕಟ್ಟಿ ನಿಂತರು. ಅಂದರೆ ಅವರು ಒಪ್ಪಲಿಲ್ಲ ಅಂದರೆ ಅವರನ್ನ ಬಿಟ್ಬಿಡು ಅಂತೀರಾ ಅಪ್ಪಯ್ಯ? ಸ್ವಲ್ಪ ಧ್ವನಿ ಏರಿಸಿ ಕೇಳಿದ ಶ್ರೀ. ಹೌದು, ಆ ಹುಡುಗಿ ಒಪ್ಪಲಿಲ್ಲ ಅಂದರೆ ನೀನು ನಿನ್ನ ದಾರಿ ನೋಡ್ಕೋಬೇಕು. ಅವರನ್ನ ಅವ್ರ ದಾರಿಗೆ ಬಿಡಬೇಕು ಅಷ್ಟೇ. ಮದುವೆ ಅಂದರೆ ಅಲ್ಲಿ ಗಂಡು ಹೆಣ್ಣು ಇಬ್ಬರೂ ಒಪ್ಪಿರಬೇಕು. ಆವಾಗಲೇ ಸಂಸಾರ ಖುಷಿಯಾಗಿರೋದು. ನಿನ್ನ ಹಠಕ್ಕೆ ಆ ಹುಡುಗಿ ಜೀವನ ಹಾಳು ಮಾಡೋದಿಲ್ಲ ನಿನ್ನ ಅಪ್ಪಯ್ಯ. ಈಗಾಗಲೇ ಒಂದು ಹುಡುಗಿನ ಈ ಮನೆ ಸೊಸೆ ಅಂತ ತಂದು ಅವಳ ಜೀವನಾನ ನಾನೇ ಹಾಳು ಮಾಡಿದ್ದೀನಿ. ಮತ್ತೆ ಇನ್ನೊಂದು ಹುಡುಗಿ ಜೀವನಾನ ನಾನು ಹಾಳು ಮಾಡೋಲ್ಲ. ಇನ್ನೂ ಆ ಹುಡುಗಿ ಮತ್ತು ಅವ್ರ ಮನೆಯವರು ಒಪ್ಪಿದಾರೋ ಇಲ್ವೋ ಅನ್ನೋದು ತಿಳಿದೇ ಯಾಕೆ ಇಷ್ಟೆಲ್ಲ ಮಾತು ನಿಮ್ಮಿಬ್ಬರದ್ದು? ನೋಡು ರುದ್ರ, ಇವನು ಆ ಹುಡುಗಿ ಮುಂದೆ ನಿಂತು ತನ್ನ ಪ್ರೀತಿ ಹೇಳಿ ಮನೆ ಮರ್ಯಾದೆ ಹಾಳಾಗೋದು ಬೇಡ. ಸಭ್ಯತೆಯಿಂದ ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋಣ ಮೊದಲು. ಆಮೇಲೆ ಮುಂದೆ ಏನು ಅಂತ ಯೋಚನೆ ಮಾಡೋಣ. ಮಗ ಮತ್ತು ಮೊಮ್ಮಗನ ವಾದ ನೋಡಿ ಎಂದಿತು ನಿಂಗಮ್ಮಜ್ಜಿ. ಇದಕ್ಕೆಲ್ಲ ನಾನು ಒಪ್ಪಲ್ಲ. ನನ್ನ ಅಣ್ಣನ ಮಗಳು ದೇವಿನ ಶ್ರೀಗೆ ತಂದ್ಕೋಬೇಕು ಅಂತ ನಾನು ಯಾವಾಗಲೂ ಯೋಚನೆ ಮಾಡಿದ್ದೀನಿ. ಅವಳು ಇವನ ಮೇಲೆ ಜೀವಾನೇ ಇಟ್ಕೊಂಡಿದ್ದಾಳೆ ಎಂದರು ಸುಭದ್ರರವರು. ಅವ್ವ, ನಾನು ಎಷ್ಟು ಸರಿ ಹೇಳಲಿ ಜಾನಕಿಯವರನ್ನ ಬಿಟ್ಟು ಬೇರೆ ಯಾವ ಹುಡುಗಿನೂ ಮದುವೆ ಆಗೋಲ್ಲ ಅಂತ. ನನಗೆ ಅವರೇ ಬೇಕು. ನಾನು ಅವರನ್ನೇ ಮದುವೆ ಆಗೋದು ಎಂದವನೇ ತನ್ನ ಗಾಯವಾದ ಕೈಯನ್ನು ಜೋರಾಗಿ ಕಂಬಕ್ಕೆ ಬಡಿದುಬಿಟ್ಟ. ನಿನ್ನೆ ಆದ ಗಾಯವಿನ್ನೂ ಆರಿರಲಿಲ್ಲ. ಮತ್ತೆ ಆದ ಹೊಡೆತಕ್ಕೆ ರಕ್ತ ಬರಲು ಶುರುವಿಟ್ಟಿತು. ಅಲ್ಲಿ ನಿಂತಿದ್ದ ಎಲ್ಲರಿಗೂ ಅದು ಊಹಿಸದಾಗಿತ್ತು. ತಕ್ಷಣ ಅವನ ಮುಂದೆ ಓಡಿ ಬಂದರು ಎಲ್ಲರೂ. ಗೌಡರು ಮುಂದೆ ಬಂದು ಅವನ ಕೈ ಹಿಡಿದರು. ಯಾಕೋ ಹೀಗೆಲ್ಲ ಮಾಡ್ಕೋತೀಯ ನೀನು? ಎಲ್ಲ ಸಮಯದಲ್ಲೂ ಕೋಪನೇ ಒಳ್ಳೇದಲ್ವೋ ಶ್ರೀ, ಅರ್ಥ ಮಾಡ್ಕೋ ಎಂದು ಅವನ ಕೈ ಹಿಡಿದು ತಂದು ಸೋಫಾದ ಮೇಲೆ ಕೂರಿಸಿ ತಾವು ಪಕ್ಕದಲ್ಲೇ ಕುಳಿತರು. ಇನ್ನೊಂದು ಪಕ್ಕದಲ್ಲಿ ನಿಂಗಮ್ಮಜ್ಜಿ ಕುಳಿತರು. ಲಕ್ಷ್ಮಿ ಚಿಕಿತ್ಸೆ ಪೆಟ್ಟಿಗೆ ತಂದು ಗಾಯವಾದ ಅವನ ಕೈ ಹಿಡಿದು ಅವನ ಮುಂದೆಯೇ ಕುಳಿತಳು. ಅವ್ವ, ಈಗೇನು ಮಾಡೋದು ಅಂತೀಯ? ಗೌಡರು ಕೇಳಿದರು. ಮಗನಿಗಾದ ಗಾಯ, ಅವನ ರಕ್ತ ನೋಡಲಾಗಲಿಲ್ಲ ಅವರಿಂದ. ಸುಮ್ಮನೆ ನಿಂತರು ಸುಭದ್ರರವರು. ನನ್ನ ಮೊಮ್ಮಗ ನೋವು ಮಾಡ್ಕೊಳ್ಳೋದನ್ನ ನೋಡೋಕೆ ಆಗೋಲ್ವೋ ರುದ್ರ ನನ್ನಿಂದ. ಆ ಹುಡುಗಿ ಯಾರು, ಅವ್ರ ಮನೆತನ ಎಂಥದ್ದು ಅಂತ ಎಲ್ಲ ವಿಚಾರಿಸಿ ಅವ್ರ ಮನೆಗೆ ಹೆಣ್ಣು ಕೇಳೋಕೆ ಹೋಗೋಣ. ಅವ್ರು ಏನಂತಾರೆ ಅನ್ನೋದನ್ನು ನೋಡಿಕೊಂಡು ಮುಂದಿಂದು ವಿಚಾರ ಮಾಡೋಣ ಎಂದರು ನಿಂಗಮ್ಮಜ್ಜಿ.
ಶ್ರೀ, ನೀನು ಪ್ರೀತಿ ಮಾಡಿರೋದು ತಪ್ಪು ಅಂತ ಹೇಳ್ತಿಲ್ವೋ ನಾವು. ಅಥವಾ ನಿನ್ನ ಪ್ರೀತಿ ನಮಗೆ ಒಪ್ಪಿಗೆ ಇಲ್ಲ ಅಂತಾನೂ ಹೇಳ್ತಿಲ್ಲ. ಅಕಸ್ಮಾತ್ ಆ ಹುಡುಗಿ ಒಪ್ಪಲಿಲ್ಲ ಅಂದರೆ ಅಂತ ಮುಂದಿನ ವಿಚಾರ ಮಾಡಿದ್ದು ಅಷ್ಟೇ. ಈಗ ಹೇಳಿದ್ವಲ್ಲ ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಬರೋಣ ಅಂತ. ಅವರು ಒಪ್ಪಿದರೆ ಖುಷಿಯಿಂದಾನೇ ನಿನ್ನ ಮದುವೆ ಮಾಡ್ತೀವೋ ಎಂದರು ಗೌಡರು ಶ್ರೀಯ ಮುಖ ನೋಡಿ. ಶ್ರೀಯ ಗಾಯಕ್ಕೆ ಪಟ್ಟಿ ಕಟ್ಟಿ ಹಿಂದೆ ಸರಿದು ನಿಂತಳು ಲಕ್ಷ್ಮಿ. ಸುಮ್ಮನೆ ನೆಲ ನೋಡುತ್ತಾ ಕುಳಿತಿದ್ದ ಶ್ರೀ. ನೀವು ಒಪ್ತೀರಾ ಅಂತ ನನಗೆ ಗೊತ್ತು ಅಪ್ಪಯ್ಯ. ಆದರೆ ಅವರನ್ನು ಬಿಟ್ಟು ನಾನು ಯಾವ ಹುಡುಗಿನೂ ಕಣ್ಣೆತ್ತಿ ಇದುವರೆಗೂ ನೋಡಿಲ್ಲ, ಮುಂದೆ ನೋಡೋದೂ ಇಲ್ಲ ಅಂತ ಹೇಳ್ತಿದ್ದೀನಿ ಅಷ್ಟೇ ಗಂಭೀರವಾಗಿ ಹೇಳಿದವನೇ ಕೂದಲು ಮೇಲೇರಿಸಿದ. ಆ ಹುಡುಗಿ ಮನೆಗೆ ಹೋಗಿ ಮಾತಾಡೋಣ ನಾಳೆ, ಸರಿನಾ? ನೀನು ಈಗ ಸಮಾಧಾನವಾಗಿರು. ಹೋಗು, ತಿಂಡಿ ತಿಂದು ವಿಶ್ರಾಂತಿ ತಗೋ ಇವತ್ತು ಎಲ್ಲೂ ಹೋಗಬೇಡ ಶ್ರೀಯ ಭುಜ ಹಿಡಿದು ಹೇಳಿದ ಗೌಡರು. ಸಂತು, ಇವನನ್ನು ರೂಮಿಗೆ ಕರ್ಕೊಂಡು ಹೋಗ್ರೋ, ಇವತ್ತು ಅವನ ಜೊತೆಗೇ ಇರೋ. ಲಕ್ಷ್ಮಿ, ಅವನಿಗೆ ತಿಂಡಿ ಹಾಕ್ಕೊಡು ತಾಯಿ ಎಂದರು. ಶ್ರೀಯನ್ನು ಕರೆದುಕೊಂಡು ಸಂತು ಸೀನಾ ಅವನ ರೂಮಿನತ್ತ ನಡೆದರು. ಸುಭದ್ರ, ಇದ್ರ ಮಧ್ಯೆ ನೀನೊಂದು ತಕರಾರು ತೆಗಿಬೇಡ, ಸುಮ್ಮನಿರು. ಕೇಳ್ತಿದೀಯಲ್ಲ ನೀನೇ ನಿನ್ನ ಮಗನ ಮಾತನ್ನ. ಇಷ್ಟಾದ ಮೇಲೂ ಅವನ ಮುಂದೆ ದೇವಿ ಬಗ್ಗೆ ಮಾತಾಡಬೇಡ, ಸುಮ್ಮನಿದ್ದುಬಿಡು, ಅವನ ಇಷ್ಟದಂತೆ ಆಗಲಿ ಎಂದರು. ಅವ್ವ, ಇವನ ಹಠಕ್ಕೆ ಆ ಹುಡುಗಿ ಜೀವನ ಎನ್ನುತ್ತಿದ್ದ ಗೌಡರ ಮಾತನ್ನು ತಡೆದ ನಿಂಗಮ್ಮಜ್ಜಿ. ದಣಿಗೆ ಆ ಹುಡುಗಿನೇ ಬೇಕು ಅನ್ನೋ ಹಠ ಇಲ್ವೋ ರುದ್ರ. ತಾನು ಪ್ರೀತಿಸ್ತಿದ್ದ ಹುಡುಗಿನೇ ಮದುವೆ ಆಗಬೇಕು ಅನ್ನೋ ಹಠ ಅವನಿಗೆ. ಅವನಿಷ್ಟದ ವಿರುದ್ಧ ನಮಗೆ ಹೋಗೋಕ್ಕೂ ಆಗಲ್ವೋ. ಆ ಹುಡುಗಿ ಹೆಸರು ನೋಡು, ಜಾನಕಿ ಅಂತೆ. ಅಂದರೆ ಶ್ರೀರಾಮನಿಗೆ ಜಾನಕಿನೇ ಯಾವಾಗಲೂ. ನೋಡು, ನಾವೇನೇ ಅಂದ್ಕೊಂಡ್ರೂ ಆ ದೇವ್ರ ಇಚ್ಛೆಯಂತಾನೇ ಎಲ್ಲ ಆಗೋದು ಅಷ್ಟೇ ಎಂದು ನಿಟ್ಟುಸಿರು ಬಿಟ್ಟರು. ಹುಟ್ಟಿನಿಂದ ಶ್ರೀ ಏನೆಂದು ಗೌಡರಿಗೆ ನಿಂಗಮ್ಮಜ್ಜಿಗೆ ಚೆನ್ನಾಗಿಯೇ ತಿಳಿದಿತ್ತು. ಅವನು ಕೋಪದಲ್ಲಿ ಹಠಕ್ಕೆ ಬಿದ್ದರೆ ಅದನ್ನು ಪಡೆಯದೆ ಹಿಂದೆ ಸರಿದವನೇ ಅಲ್ಲ. ಆದರೆ ಶ್ರೀಯ ಈ ರೂಪ ಅವರಿಗೆ ಹೊಸದಾಗಿತ್ತು. ಕೋಪದಲ್ಲಿ ಶ್ರೀ ತನ್ನ ಸುತ್ತ ಮುತ್ತಲಿದ್ದ ವಸ್ತುಗಳನ್ನು ಹಾಳು ಮಾಡುತ್ತಿದ್ದನೇ ಹೊರತು ತನಗೆ ತಾನು ಎಂದೂ ನೋವು ಮಾಡಿಕೊಂಡಿರಲಿಲ್ಲ. ಅವನ ಕಣ್ಣು, ಅವನ ನೋವು, ಅವನ ವರ್ತನೆ ನೋಡಿಯೇ ಅವನು ಜಾನಕಿ ಮೇಲಿಟ್ಟ ಪ್ರೀತಿ ಎಷ್ಟೆಂದು ಎಲ್ಲರಿಗಿಂತ ಹೆಚ್ಚಾಗಿಯೇ ಶ್ರೀಯನ್ನು ತಿಳಿದಿದ್ದ ನಿಂಗಮ್ಮಜ್ಜಿಗೆ ಅರ್ಥವಾಗಿತ್ತು. ಹಾಗಾಗಿಯೇ ಹೆಚ್ಚೇನೂ ಯೋಚನೆ ಮಾಡದೆ ಜಾನಕಿಯ ಮನೆಗೆ ಹೋಗಿ ಹೆಣ್ಣು ಕೇಳುವ ನಿರ್ಧಾರಕ್ಕೆ ಬಂದು ಬಿಟ್ಟಿದ್ದರು. ಅದಲ್ಲದೆ ಶ್ರೀಯ ಇಷ್ಟದಂತೆ ಆಗಲಿಲ್ಲವೆಂದರೆ ಮತ್ತೇನಾದರೂ ಮಾಡಿಕೊಂಡರೆ ಎಂಬ ಭಯ ಅವರ ಮನವನ್ನು ಆವರಿಸಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.